ಗೊತ್ತಿದೆ ಆದ್ರೆ ಅದನ್ನ ಅಲ್ಲಿ ಜನ ಬರೋ ತರ ಮಾಡೋದು ಇವತ್ತು ಟೈಗರ್ ಪ್ರಭಾಕರ್ ನಮ್ಮ ಯಜಮಾನ್ ಸುಧೀರ್ ಅವರು ಅವರು ಪಾಠ ಮಾಡಿದವರು ಆ ಟೈಗರ್ ಪ್ರಭಾಕರ್ ಬಂದು ಆ ಬಾಡಿ ನಿಂತ ಅಂದ್ರೆ ಜನ ತಮ್ಗೆ ಗೊತ್ತಿದ್ದೇ ಚಪ್ಪಾಳು ತಡ್ತಾನೆ ಇರೋರು ಅವರನ್ನು ನೀವು ನೋಡಿಲ್ಲ ಸೊ ಅವ್ರ ಮಗ ಹಿಡ್ಕೊಂಡು ನಿಂತ ಅಂತಂದ್ರೆ ಟೈಗರ್ ಪ್ರಭಾಕರ್ ಮತ್ತೆ ಬಂದಿದ್ದು ನಾಪಕ ಬರ್ತಾ ಇದ್ದಾರೆ ಅದ್ಭುತವಾಗಿ ಮಾವಿನ ಹುಟ್ಟೋದು ಪ್ರಭಾಕರ್ ಹೊಟ್ಟೆಯಲ್ಲಿ ವಿನೋದ್ ಪ್ರಭಾಕರೇ ಹುಟ್ಟೋದು ಅವ್ರ ಪಾತ್ರಗಳನ್ನೆಲ್ಲ ನಾವು ನೋಡಿದೀವಿ ಆ ಹಣ್ಣ ನಡೆಯೋದು ಆ ಹಣ್ಣ ಊಟ ಮಾಡೋ ಸ್ಟೈಲು ಎಲ್ಲ ನಮಗೆ ಗೊತ್ತು ಸೊ ಇವತ್ತು ಅವರಿಗೆ ಗೊತ್ತಿಲ್ಲದೆ ಆ ಜೀನ್ಸ್ ಅವನಲ್ಲಿ ಕಾಣ್ತಾ ಇದೆ ಅದ್ಭುತವಾದ ನಟ ಆಗ್ತಾ ಇದಾರೆ ಅವರಿಗೆಲ್ಲ ನೀವು ಮೀಡಿಯಾದವರು ಸ್ಫೂರ್ತಿ ಕೊಟ್ಟು ಟಾನಿಕ್ ಕೊಟ್ಟು ಅವ್ರನ್ನ ಬೆಳೆಸ್ಬೇಕು ಇನ್ನ ಶ್ರುತಿ ಮ್ಯಾಮ್ ಚಿತ್ರ ನೋಡಬೇಕು ಅಂದ್ರೆ ಎಲ್ಲರೂ ಖರ್ಚು ಪಿಡ್ಕೊಂಡೇ ಹೋಗೋದು ಖರ್ಚು ಬಿಟ್ಕೊಂಡು ಹತ್ಕೊಂಡು ಹತ್ಕೊಂಡು ಕಣ್ಣೆಲ್ಲ ಉಳಿಸ್ಕೊಂಡು ಬರೋದು ಇವತ್ತು ಅವ್ರ ಡಾನ್ ನಾನು ಶುದ್ಧಿ ಅಳಬುರುಕಿ ಅಲ್ಲ ನಾನು ಡಾನ್ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ ಸೊ ಅದು ಕಲಾವಿದನಲ್ಲಿ ಇರೋ ಒಂದು ಟ್ಯಾಲೆಂಟ್ ಕಲೆ ಅದಕ್ಕೆ ಯಾವ ಶಕ್ತಿ ಇರಬೇಕಾಗಿಲ್ಲ ಅದಕ್ಕೆ ಕಲಾವಿದರನ್ನ ಎಲ್ಲರೂ ಗಂಧರ್ವರು ಅಂತ ಕರೀತಾರೆ ಇವರೆಲ್ಲ ಗಂಧರ್ವರು ಇನ್ನು ನಮ್ಮ ಸೊಸೆ ಬಗ್ಗೆ ನಾನು ಹೇಳಬೇಕಾಗಿಲ್ಲ ಮುದ್ದು ಮುದ್ದಾಗಿರುವ ಮುದ್ದು ಬಿತ್ತಿ ಅವಳಿಗೂ ದೇವರು ಒಳ್ಳೇದ ಅದರಲ್ಲಿ ಸಮುದ್ರ ಪಾಠ ಮಾಡಿದವರು ಎಕ್ಸ್ಟ್ರಾ ಆರ್ಡಿನರಿ ಮಾಡಿದರೆ ಆ ಶ್ರೀನಗರ ಕಿತ್ತ ಇವರೆಲ್ಲರಿಗೂ ದೇವರ ಆಶೀರ್ವಾದ ಸಿಗಿ ಆ ರಾಘವೇಂದ್ರ ಸ್ವಾಮಿ ಇವ್ರನ್ನೆಲ್ಲ ಎಲ್ಲ ಹೋಯ್ತಾನೆ ಯಾಕಂದ್ರೆ ಬೇಡ್ರ ಕಣ್ಣಪ್ಪ ಮಾಡುವಾಗ ರಾಜ್ಕುಮಾರ್ ಅವರು ಎರಡ್ ದಿವಸ ಹುಟ್ಟನೆ ಕೊಡ್ತಾ ಇದ್ಲಿಲ್ಲ ಏನ್ ಪಿಕ್ಚರ್ ಮಾಡ್ತಾ ಇದ್ದಾರೆ ನನಗೆ ಅಂತ ಬೇಜಾರು ಮಾಡ್ಕೊಂಡಿರೋ ದಿನಗಳನ್ನ ನಾವು ನೋಡಿದೀವಿ ಇವತ್ತು ಆ ಬೇಡ್ರ ಕಣ್ಣಪ್ಪ ಅವರಿಗೆ ಆಶೀರ್ವಾದ ಮಾಡದ ಈ ಮಾದೇಶ ಇವರಿಗೆ ಆಶೀರ್ವಾದ dan ni